ಹಾಯ್ ಗೈಸ್, ಎಲ್ಲರಿಗೂ ನಮಸ್ತೆ. ನಾವಿವತ್ತು S D M Law College ಕಾನೂನು ಸ್ಟೂಡೆಂಟ್ಸ್ಗಳು ನಮ್ಮ ಪಿಲಿಕುಳಕ್ಕೆ ಬಂದಿದ್ದೇವೆ. ಅಭಿಮಾನಿಗಳು ಅಭಿಮಾನಿಗಳು
ಅಭಿಮಾನಿಗಳು ತುಂಬಾ ಜಾಸ್ತಿ ಇದ್ದಾರೆ ನಿಮ್ಗೆ.
ಓಕೆ.
ಸೀನಿಯರ್ ಒಟ್ಟಿಗೆ ನಾವು ಲೂಡೋ ಆಟ ಆಡ್ತಿದ್ದೇವೆ. ಅವರ ಸೋತ ಮುಖ ಇದು, full betrayal.
You want?
Hot Wheels. Hot Wheels. This is not Hot Wheels, it is Hot Wheels. But I have don't have money to buy.
ಹಾ ಹಾ.
Hi, I am Satya. Doctor Satya. Uh, you know me? I know you, but you not don't know me.
Hi, welcome back to new vlog. ಇವತ್ತು ನಮ್ಮದು ಆ್ಯನ್ಯುವಲ್ ಕ್ಯಾಂಪ್ ಇದೆ, ಸೆವೆನ್ ಡೇಸ್. ಸೊ ಹಂಗಾಗಿ ವಾಮಂಜೂರು ಇಲ್ಲಿ ಕಾಲ್ ಒಂದು ಸ್ಕೂಲ್ ಇದೆ, ಅಲ್ಲಿಗೆ ಬಂದಿದ್ದೀವಿ. ಇನ್ನು ಹೋಗ್ಬೇಕು ಒಳಗೆ. ತಿರುಮಲ ಲೇಟ್, ಅವಳಿಗೋಸ್ಕರ ಕಾಯ್ತಾ ಇದ್ದೀವಿ. Hi guys.
I told you many times we don't know Kannada, but they are speaking Kannada.
ಸ್ವಲ್ಪ
ಸ್ವಲ್ಪ ಮಾತ್ರ ಗೊತ್ತು ಕನ್ನಡ.
You talk in English. So ಇನ್ನು ಮುಂದೇನಾಗುತ್ತೆ ಅಂತ ನೋಡಬೇಕು.
One hour later.
Tirumala late, ಯಾವಾಗ ನೋಡಿದ್ರು ಲೇಟ್ ಲೇಟ್.
ಯಾವಾಗ್ಲಲ್ಲ, ಲೇಟ್ ಆಯ್ತು.
ಅವಳು ಮೂ ಉಡುಪಿದ್ರಲ್ಲಿ ಇದ್ಕೊಂಡು ಫೋನ್ ಮಾಡಿಬಿಟ್ಟು ನೀವು ವಾಮಂಜೂರಲ್ಲಿ ನಿಲ್ಲು, ನಾ ಬರ್ತೀನಿ, ನಾನು ನೀರು ಮಾರ್ಗದಲ್ಲಿ ಇದ್ದೀನಿ, ಹತ್ತು ನಿಮಿಷದಲ್ಲಿ ಇಲ್ಲಿ ಬರ್ತೀನಿ ನಾನು. ಅಲ್ಲಿ ನಿಂತ್ಕೊಂಡು ನೀವು ಹೋಗಿ ಓಡಿಸ್ಬೇಕಿತ್ತು ಬಸ್ಸು.
ಬಂತು, ಬಸ್ ಪ್ರಾಬ್ಲಮ್. ನಂಗೆ ಡ್ರೈವಿಂಗ್ ಗೊತ್ತಿಲ್ಲ.
ಫುಲ್ ಫಂಕ್ಷನ್ ರೆಡಿ ಮಾಡ್ತಾ ಇದ್ದಾರೆ. ಲಗೇಜ್ ಲಗೇಜ್.
ಊಟಕ್ಕೆ ಹೋಗ್ತಿದ್ದೇವೆ. ನನ್ನ ಮೆಂಬರ್ಸ್ ಎಲ್ಲ ನನ್ನನ್ನು ಬಿಟ್ಟು ಎದುರುಗಡೆ ಹೋಗ್ತಿದ್ದಾರೆ.
ನೀ ನಮ್ಮನ್ನು ಬಿಟ್ಟು ಹೋಗೋದು ಪ್ರತಿ ಸಲ?
ಇಲ್ಲ, ನಾನು ಬಿಟ್ಟು ಹೋಗ್ತಲ್ಲ, ನಾನು ಅಲ್ಲಿ ವಿಡಿಯೋ ಮಾಡ್ತಿದ್ದೆ, ನೀವು ನನ್ನನ್ನು ಬಿಟ್ಟು ಹೋಗಿದ್ದು. ಓ, ಚಪ್ಪಲ್ ಚಪ್ಪಲ್ ಹಾಕೊಳ್ಬೇಕಾ? ಬೇಡ. ಆಯ್ತು, ಚಲೋ ಹೋಗುವ.
ಗೈಸ್, ತುಂಬಾ ಬಿಸಿ ಉಂಟು ಗೈಸ್. ಪಾತ್ರೆಯಲ್ಲಿ ತೆಗೆದು ಹಾಗೆ ಹಾಕಿದ್ದಾರೆ ಅನ್ಸುತ್ತೆ.
ಸೀನಿಯರ್ ಒಟ್ಟಿಗೆ ನಾವು ಲೂಡೋ ಆಟ ಆಡ್ತಿದ್ದೇವೆ. ಅವರ ಸೋತ ಮುಖ ಇದು, ಫುಲ್ ಬಿಟ್ರೇಯಲ್. ಲಾ ಸ್ಟೂಡೆಂಟ್ ಆಗಿ ಲಾ ಬ್ರೇಕ್ ಮಾಡ್ತಿದ್ದಾರೆ.
ಇನ್ಸ್ಟಾದಲ್ಲಿ ಫಾಲೋ ಮಾಡಿ ಎಲ್ಲರಿಗೂ.
ಹೌದೌದು, ಇನ್ಸ್ಟಾದಲ್ಲಿ ಇವರನ್ನು ಫಾಲೋ ಮಾಡಿ. I D ಹೇಳಿ ನಿಮ್ಮದು.
Ricky expose.
ಆ ರಿಕ್ಕಿ ಸಮಥಿಂಗ್.
ಎಕ್ಸ್ಪೋಸ್.
ಆ ರಿಕ್ಕಿ ಎಕ್ಸ್ಪೋಸ್ ಅಂತೆ. ಅವರ ಸೋತ ಮುಖ ಕಾಣಿಸ್ತಾ ಉಂಟು. ಏ, ಇದು ಮೋಸ, ನನ್ನದು ಹಾಕ್ಬಾರ್ದು.
ಹಾಗೆ ವಾಪಸ್ ಇಡಿ, ವಾಪಸ್ ಇಡಿ.
That is fine. ಒಳ್ಳೆ ಗೇಮ್ ಆಗ್ತಾ ಉಂಟು, ಒಳ್ಳೆ ಪಂದ್ಯ.
ಇವಾಗ ಸೀನಿಯರ್ ವಿನ್ ಆಗ್ತಾರ, ನಾವ್ ವಿನ್ ಆಗ್ತೀವ?
ಅದ್- ಇದು senior versus junior game.
ಅರೆ, ಮೂರ್ ಜನ ಜೂನಿಯರ್ ಇದೀವಿ, ಒಬ್ರು ಸೀನಿಯರ್.
I fine. ಅವರಿಗೆ ನಾಲ್ಕು ವರ್ಷದ ಎಕ್ಸ್ಪೀರಿಯನ್ಸ್ ಉಂಟು ಕಾಲೇಜಲ್ಲಿ ಅಲ್ಲ?
ಹಲೋ ಫ್ರೆಂಡ್ಸ್, ಇಲ್ಲಿ ನನಗೆ ಮೂರು ಜನ ಸೇರಿ ಮಂಗ ಮಾಡ್ತಿದ್ದಾರೆ.
ಅವ್ರು ಒಳಗೆ ಕುತ್ಕೊಂಡವ್ರು ಒಳ ಹೊರಗೆ ಬರ್ಲಿಕ್ಕೆ ರೆಡಿ ಇಲ್ಲ.
ಹೇಳಿದ್ದೀನಿ, ರೂಲ್ಸ್ ಮೊದಲೇ ಹೇಳಿದ್ದೀನಿ, ಲಾಸ್ಟಿಗೆ ಹೇಳಿದ್ದಲ್ಲ.
ನೋ, ರೂಲ್ಸ್ ನೀವು ಚೇಂಜ್ ಮಾಡ್ಲಿಕ್ಕಿಲ್ಲ, ಗೊತ್ತಾಯ್ತಲ್ಲ?
ಅವ್ರು ಹೇಳ್ತಿರೋದು ಇಲ್ಲಿ ಯಾರ್ದು ಇರುತ್ತೆ ಅವ್ರು ವಿನ್ ಅಂತ.
ಇಲ್ಲ ಇಲ್ಲ, ದಟ್ ಅದೇ ಒಬ್ಬರೇ ಇರೋದು ಅಂತ ಹೇಳ್ಕೊಂಡು. That's not how it work. Law student law break ಮಾಡ್ತಿರೋದು. Hello guys, good morning. It is morning time. Someone see the time. It is five forty two right now. ಎಂತ ಮಾಡ್ತಿದ್ದೇವೆ ನಾವು? ಎದ್ದೆಲ್ಲ ಹಲ್ಲುಜ್ಜಿ ಸ್ಕಿನ್ ಕೇರ್ ಮಾಡ್ತಿದ್ದೇವೆ, ಆಯಿತಾ? ನಮ್ಮ actual vlog owner disappeared. Hello, ಹೇಗೆ ಅನಿಸ್ತಿದೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ರೆಡಿ ಆಗುವಂಥದ್ದು?
ನಾನು ನಾಲ್ಕು ಗಂಟೆಗೆ.
ಓ, ನಾಲ್ಕು ಗಂಟೆಗೆ ಎದ್ರಾ? ಯಾವ ಖುಷಿಗೆ?
ಅದು ಗಗನಂತವರೆಲ್ಲ ನಾಲ್ಕು ಗಂಟೆಗೆ ಸಾಂಗ್ ಪ್ಲೇ ಮಾಡ್ತಾರೆ, ಮತ್ತೆ ನಮಗೆ ನಿದ್ದೆ ಬರುದಿಲ್ಲ.
ನೆಕ್ಸ್ಟ್ ನಾವಿನ್ನು ಎಲ್ಲಿಗೆ ಹೋಗುದು? We are going to yoga. Sreejith, ನಮ್ಮನ ಭಟ್ರು ಐದು ಗಂಟೆ ಲಕ್ಕದಾರ ಭಟ್ರೆ.
ಟ್ರೈನಿಗೆ ಲಕ್ಕಿನ.
ಶ್ಯಾ, ವೇಸ್ಟ್.
ಲಕ್ಕೆರೆ ಲಕ್ಕದ ನಾಲ್ ಮುಕ್ಕಾಲಿಗೆ ಬಾಕಿ ಜಬಡೆ ಅಲ್ರಾಮ್ ನೂದು ಮೀಟರ್ ಕಡಪಿಗೆ.
ಕುಡ. ಸೊ ಇನ್ನು ಕಾಂಡೆ ದಾದಿತ್ತು ಸಾಕು ಸ್ಪೆಷಲ್?
ಇನಿ ಸ್ಪೆಷಲ್ ನಮ್ಮ ಮಲ್ಲ ವಿಶೇಷ ನಮ್ಮ ಅಟ್ಟನೆ ನೂದು ಜನ ಕತ್ತು ಮುನ್ನೂರು ಜನ ಅಟ್ಟನೆ.
ಹಾ. ಅತ್ತತ್ತು ಕಾಂಡೆ ಅಟ್ಟನೆ ಆತ್ ಜನಕ ಅತ್ತದ ಕಾ
ಮತ್ ಕಾಂಡೆಲ್ಲ ಅಡೆಗ್ಲ ಹೋಗುನು.
ಅಂಚನ ದಾದೆ ನೀ ಸ್ಪೆಷಲ್ ದಾದೆ ಈತ ನೀರುಳ್ಳಿ ಪೂರ ಉಂಡು.
ಸಸ್ಪೆನ್ಸ್ ದಿಕ್ಕು.
ಪನ್ಲೆ ಮಾರೆ.
Hello guys, today we go to
Pilikula park.
It's time. Hi. We are going to Pilikula Park.
What's that?
Pilikula Park.
Pilikula Park.
So whole day will be there. Then later we'll come back to the camp. ಆಮೇಲೆ ಏನ್ ಮಾಡ್ಲಿಕ್ಕಿದೆ ನಮ್ಗೆ ಬಂದು?
ಹಾ, ಕಲ್ಚರ್
ಕಲ್ಚರಲ್ ಪ್ರೋಗ್ರಾಮ್ ಇದೆ. ಸೊ ಇವತ್ತು ಅದನ್ನೆಲ್ಲ ಮಾಡಕ್ಕಾಗಲ್ಲ.
ಅದನ್ನೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ, ಫೋನ್ ನಮ್ಮ ಹತ್ರ.
ಸೊ
ಯಾಕಂದ್ರೆ ಫೋನ್ ನಮ್ಮ ಹತ್ರ ಇರೋದಿಲ್ಲ.
ಫೋನ್ ನಮ್ಮೊಟ್ಟಿಗೆ ಇರಲ್ಲ, ಫೋನ್ ಎಲ್ಲ ಲೀಡರ್ಸ್ ನವರೊಟ್ಟಿಗೆ ಇರ್ತದೆ. ಓಕೆನಾ? Let's go, we are going in the bus.
ಏ ಕನ್ನಡ ತುಳು
Bus ಅಲ್ಲಿ ಹೋಗ್ತಿದ್ದೇವೆ ನಾವೆಲ್ಲರೂ, ಬಸ್ ಪೋಂದಿಲ್ಲ. ಮಲ್ಟಿ ಲ್ಯಾಂಗ್ವೇಜ್. ಏ ಲೈನಾ?
ಓಕೆ, ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ತೆ. ನಾವಿವತ್ತು S D M law college ಕಾನೂನು ಸ್ಟೂಡೆಂಟ್ಸ್ಗಳು ನಮ್ಮ ಪಿಲಿಕುಳಕ್ಕೆ ಬಂದಿದ್ದೇವೆ. ಅಭಿ- ಅಭಿ- ಅಭಿಮಾನಿಗಳು ಅಭಿಮಾನಿಗಳು ಶಾಂತ ರೀತಿಯಲ್ಲಿ ವರ್ತಿಸಬೇಕು. ಅಭಿಮಾನಿಗಳು ಶಾಂತ ರೀತಿಯಲ್ಲಿ ವರ್ತಿಸಬೇಕು.
ಅಭಿಮಾನಿಗಳು ತುಂಬಾ ಜಾಸ್ತಿ ಇದ್ದಾರೆ ನಿಮ್ಗೆ.
ಓಕೆ, ಇವತ್ತು ಹೋಗುವ ಹೋಗಿ ಆದ್ಮೇಲೆ ಲಾಸ್ಟಿಗೆ ಒಂದು ಒಂದು ಕಟ್ ಮಲ್ಪವ ಆ ಚೂರು ಓವರ್ ಮಲ್ಪ.
ಎಲ್ಲರೂ ಬಂದಾಯ್ತು, ಕುತ್ಕೊಂಡಾಯ್ತು. ನಾವೀಗ ಶಾಪ್ಸ್ ನೋಡೋಣ. ಓ ಚಪ್ಪಲ್ ಬ್ರೋ ಚೆನ್ನಾಗಿದೆ. ಓ ಚೆನ್ನಾಗಿದೆ ಆಯ್ತಾ. ಓ ಚೆನ್ನಾಗಿದೆ. ಜ್ಯೂತಿಸ್ ಜ್ಯೂತಿಸ್.
You want?
Hot Wheels. Hot Wheels. This is not Hot Wheels, it's my Hot Wheels. But I have don't have money to buy. This month I one I'm uh, this month uh, I'm work.
Hey, wait ರೀ. ಹಾ,
Next month I will be rich.
Yeah,
Then I buy all.
Go
ಮುಪ್ಪತ್ತು ರೂಪಾಯಿ ಮುಪ್ಪತ್ತು ರೂಪಾಯಿ
Ranju.
Come guys, let's try glasses.
ಹಾ
ನೂರು ರೂಪಾಯಿಗೆ.
ಸತ್ಯಣ್ಣ.
ಹಾಯ್ ಹಾಯ್, ಏನಂಚ?
ಹಾ ಹಾ ಕಡ
Hi, I am Satya. Doctor Satya. You know me, I know you, but you don't don't know me.
ಎಲ್ಲಿಗೆ ಹೋಗ್ತಿದ್ದೇವೆ? ಏ ಫಸ್ಟ್ ಸ್ಟಾಪ್ ಎಲ್ಲಿ?
ಗೊತ್ತಿಲ್ಲ, ಅವ್ರು ಕರ್ಕೊಂಡು ಹೋಗ್ತಾರೆ, ನಾವು ಹೋಗೋದು ಅಷ್ಟೇ.
ಅವ್ರು ಕರ್ಕೊಂಡು ಹೋಗ್ತಾರ, ನಾವು ಹೋಗೋದಾ? ಓಕೆ, ಈಗ ನಾವು ಬಯಾಲಜಿಕಲ್ ಪಾರ್ಕ್ ಒಳಗೆ ಬಂದಿದ್ದೇವೆ.
ಏ ಇದು ಎರಡನೇ ಸತಿ ಪಿಲಿಕುಳ ಝೂನ ಲಾಗ್ ಮಾಡ್ತಾ ಇರೋದು ನಾವು. ನಾನ್ ನಾನು ಹಾ
ಆ, ನೀನಾ?
ಆಲ್ರೆಡಿ ಬಂದಿದೆ.
ಚೆನ್ನಾಗಿದೆ ಏರಿಯಾ.
ಆಲ್ರೆಡಿ ನಾವೊಂದು ಲಾಗ್ ಮಾಡಿದೀವಿ ಪಿಲಿಕುಳ ಪಾರ್ಕ್ ಝೂದು. ಆದ್ರೂ ಇನ್ನೊಂದ್ಸತಿ ಎಲ್ಲರೂ ನೋಡಿ ಪ್ಲೀಸ್.
ಇಂಚೆನೆ.
ಹಾ ಎಂಚಿನ ಪಾತರ್ಲೆ. ಹಾ, ಅವಳು ಪಾತೆರ್ನಿ ಪಾನಚ್ಚಿ.
ಸೊ ನಮ್ಮ ಮಾತ ಸೊ ನಮ್ಮ ಮಾತ ಇನಿ ಪಿಲಿಕುಲ ಝೂ ಎಂಟ್ರಾಯ.
ಹಾ ಹಾ
ಸೊ ಪಿಲಿಕುಲ ಝೂ ನನ್ನ ದಾದ ಮಾತ ತೂಯರಂಡು ಗೊತ್ತುಜ್ಜಿ.
ಹಾ ಹಾ
ಬೇಸಿಕಲಿ ನಮ್ಮ ಬೇಸಿಕಲಿ ನಮ್ಮ ಕೆಲವೇರನ್ನು ಮೂಲು ಬುಡ್ದು ಬಾಯರೆಂದು ಬೈದಿನಿ, ಅವು ಸೀಕ್ರೆಟ್.
ಹಾ ಹಾ ಹಾ
ಸೊ ನಡು ನಡು ಏರಲ್ಲ ಅಕಲ ಸಂಬಂಧ ಅಕಲೆಕ ತೋಚಿಡ್ ಅಕಲೆ ಒಂಜೊಂಜನೆ ಉಲಾಯಿ ಬುಡ್ದು ಬಿಡ್ಪ. ಸೊ ಒರಿನ ಏತ್ ಜನ ನೂತ ಐನೂರು ಕಮ್ಮಿ ಆವಡ್ ಪಂಡ ಬೈದಿನಿ. ಸೊ ಏರೇರನ್ ಓಲ್ ಓಲ್ ಬಿಡ್ಪ ಅಂದ್ ವೇಟ್ ಅಂಡ್ ವಾಚ್.
ಓಕೆ.
ಚಲೋ. ಮೋಕ್ಷ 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 ಇಡಲ್ಲ ವ್ಲಾಗ್ ನಿನ್ನ ಒಂದು ಬೋರ್ಡ್ ಬಲ ಪೊರ್ಲು ತೋಜೊಂದುಂಡ pink pink. So we want your ideas. Oh snake ತುದು. Hi, princess ಕಡೆಯಿಂದ ಹಾಯ್ ಸಿಕ್ಕಿತ್ತು. ನಾವು ಪ್ಲಾನೆಟೋರಿಯಂಗೆ ಬಂದಿದ್ದೇವೆ ಊಟಕ್ಕೆ ಊಟಕ್ಕೆ. ಸೊ this is ರಕ್ಷಿತಕ್ಕ. ಮೋಕ್ಷ ಈಗಷ್ಟೇ ಪ್ರ್ಯಾಂಕ್ ಆಗಿ ಕೂಗುದೊಂದು ಬಾಕಿ.
ಬಾಕಿ ನಿಮ್ಮ ಹುಚ್ಚನ್ನು ನೋಡಿ.
ಹುಚ್ಚನ್ ನೋಡಿ ಅಂತಲ್ಲ, ಅವಳಿಗೆ ಹೆದರಿಕೆ ಆಯ್ತು ಅಷ್ಟೇ. ಹೆದ್ರು ಪುಕ್ಲಿ ಮೋಕ್ಷ. ಏನ್ ಕ್ವಶನ್ಸ್ ಕೇಳಿ ಆನ್ಸರ್ ಮಾಡಿದ್ರೆ ಎಂತ? ಸೊ ನಾವು ನಮ್ಮ ಚೋಟಾ ಭೀಮ್ ಒಟ್ಟಿಗಿದ್ದೇವೆ ಆಯ್ತಾ, ನಮ್ಮ ಕಾಲೇಜಿದ್ದು.
ಹ್ಮ್
ಎಂತ ಇರ್ತದೆ ಪ್ಲಾನೆಟೋರಿಯಂ? ಸೊ ನಾವೀಗ ಎಲ್ಲಿಗೆ ಹೋಗ್ತಿದ್ದೇವೆ ಅಂತ ಹೇಳಿದ್ರೆ ಲೇಕ್ ಗಾರ್ಡನ್ಗೆ ಹೋಗ್ತಿದ್ದೇವೆ. ಊಟ ಎಲ್ಲ ಮಾಡಿ ಲೇಕ್ ಗಾರ್ಡನ್ಗೆ ಹೋಗ್ತಿದ್ದೇವೆ.
ಲೇಕ್ ಗಾರ್ಡನ್. ಹ್ಮ್
ಚೆನ್ನಾಗಿದೆ ಅಂತೆ ಇಲ್ಲಿ, ನೋಡ್ಬೇಕು.
ಬೋಟಿಂಗ್ ಬೋಟಿಂಗ್ ಹೋಗ್ತೀವಿ. ಬೋಟಿಂಗ್.
ಬೋಟಿಂಗ್ ಎಲ್ಲ ಮಾಡ್ತಾರ ನೋಡ್ಬೇಕು. ಎಲ್ಲ ಮಾಡಿದ್ರೆ ಹೋಗೋಣ ಬೋಟಿಂಗಿಗೆ, ಇಲ್ದಿದ್ರೆ ಇಲ್ಲ. ಸೊ ಲೇಕ್ ಪಾರ್ಕಿಗೆ ಬಂದ್ವಿ ನಾವು.
Hello guys, hello guys.
Hello guys, hello guys ಹೋಯ್ತು, ನೀನ್ ಕಾಣಲ್ಲ. ಚೆನ್ನಾಗಿದೆ ಇಲ್ಲಿಂದ ನೋಡ್ಲಿಕ್ಕೆ, ಏರಿಯಾ ಚೆನ್ನಾಗಿದೆ. ಓ ಸ್ವಿಂಗ್ಸ್ ಎಲ್ಲ ಇದೆ ನಮ್ಗಲ್ಲಿ.
Oh, come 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 come.
ನನ್ನ ಚೈಲ್ಡ್ಹುಡ್ ಎದುರುಗಡೆ ಕಾಣಿಸ್ತಾ ಉಂಟು because there is swings. Ranju hi ಅನ್ನು ಅಣ್ಣ, ಹಾಯ್ ಅನ್ನಿ. ಚೆನ್ನಾಗಿದೆ ವ್ಯೂ, ಚೆನ್ನಾಗಿದೆ, ನೀವು ಬರ್ಬೋದು ಇಲ್ಲಿಗೆ. ಅಲ್ಲಿ ಅಲೌ ಮಾಡ್ತಾರ ಸ್ವಿಂಗ್ಸ್ ಅಲ್ಲಿ ಆಟ ಆಡ್ಲಿಕ್ಕೆ? ಅದು ಬೋಟಿಂಗ್ ಸರಿ ಇಲ್ಲ ಆಯ್ತಾ? Boat
ಹೌದು, ನಾವು ಬೋಟಿಂಗಿಗೆ ಹೋದ್ವಿ, ಇವರಿಗೆ ಓಡ್ಸಕ್ ಬರ್ಲಿಲ್ಲ. ಸೊ ಸ್ವಲ್ಪ ತಟ್ಟಡಿ ಬಂದ್ವಿ ಅಷ್ಟೇ.
you will get it if it is broken.
ಆ, ಇವಾಗ ಸೀದಾ ನಾವು ಇದಕ್ಕೆ ಹೋಗ್ತೀವಿ ಅಂತ ಕ್ಯಾಂಪ್ ಸ್ಪಾಟ್ಗೆ
Camp ಸ್ಪಾಟಿಗೆ ಹೋಗಿ.
ಹೋಗಿ. ಕಲ್ಚರಲ್ ಇದೆ ನಮ್ದು ಇವತ್ತು, ಕಲ್ಚರಲ್ team.
Will ask him, will get the snake, don't worry.
ಅಂದ್ರೆ ಇವರೆಲ್ಲ ಇಲ್ಲ, ನಾನ್ ನಮ್ದು ಒಂದು ಟೀಮ್ ಇದೆ Shambhavi ಅಂತ ಅದ್ರದ್ದು.
Your snake, you'll get back ರೇ.
ಸೊ ಅಲ್ಲಿ ಹೋಗಿ ಎಲ್ಲ ರೆಡಿ ಮಾಡಬೇಕು.
If you don't get that snake, I'll get you other snake.
ಇನ್ನು ನಾವು
ಇನ್ನು ನಾವು ಕಾಲೇಜಿಗೆ ಹೋಗ್ತೀವಿ, ಕ್ಯಾಂಪಿಗೆ ಹೋಗ್ತಿದ್ದೇವೆ.
ಕ್ಯಾಂಪಿಗೆ ಹೋಗ್ತೀವಿ, ಅಲ್ಲಿ ಸಿಗ್ತೀವಿ. ಆದರೆ ಮಾತ್ರ ವಿಡಿಯೋ ಮಾಡ್ತೀವಿ, ಯಾಕಂದರೆ ಫೋನ್ ಅವ್ರು ತಗೊಂತಾರೆ. ಎನ್ ಎಸ್ ಎಸ್ ಕ್ಯಾಂಪಲ್ಲಿ ಫೋನ್ ಯೂಸ್ ಮಾಡಲಿಕ್ಕಿಲ್ಲ ನಮಗೆ.
ಫೋನ್ ಯೂಸ್ ಮಾಡ್ಲಿಕ್ಕಿಲ್ಲ. ಬೆಳಗ್ಗೆ ಆರು ಗಂಟೆ ಕೊಟ್ರೆ ಮತ್ತೆ ಮಧ್ಯಾಹ್ನ ಕೊಡೋದು.
ಹಾಂ, ಮಧ್ಯಾಹ್ನ ಕೊಡ್ತಾರೆ, ಆವಾಗಲೂ ಯೂಸ್ ಮಾಡೋಕ್ಕಾಗೋದಿಲ್ಲ, ಲಾಗ್ ಮಾಡೋಕ್ಕಾಗೋದಿಲ್ಲ. ಮತ್ತು ಸಂಜೆ ಹತ್ತು ಗಂಟೆ ನೈಟ್, ಸಾರಿ ನೈಟ್ ಹತ್ತು ಗಂಟೆ ಮೇಲೆ ಕೊಡೋದವರು.
ಯಾಕಂತ ಹೇಳಿದ್ರೆ
ಸೊ ನಾವು ವ್ಲಾಗ್ ಮಾಡೋಕ್ಕಾಗೋದಿಲ್ಲ.
ಆಗ ಸಾಕಾಗಿರುತ್ತೆ, ವ್ಲಾಗ್ ಎಲ್ಲ ಏನು ಇಲ್ಲ. ಆಗ
ಆದಷ್ಟು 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 ಚೂರು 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 ಮಾಡಿದ್ದೀವಿ ಅಷ್ಟೇ.
ಚೂರ್ ಚೂರ್ ಮಾಡಿದನ್ನೆಲ್ಲದನ್ನು ಒಂದಿಗೆ ಮಾಡಿ ಬೇಕಿದ್ರೆ ಎರಡು ಪಾರ್ಟ್ ಮಾಡಿ ಹಾಕುವ ಬೇಕಿದ್ರೆ
ಹಾಂ, ಏನಿಲ್ಲ, ಎಲ್ಲದರಲ್ಲೂ ತಿರುಮಲ ಮಾತಾಡಿರ್ತಾಳೆ ಅಷ್ಟು ಅಷ್ಟೇ, ಮತ್ತೇನಿಲ್ಲ ಇರಲ್ಲ ನಮ್ಮದ್ರಲ್ಲಿ ಇವಾಗ ಕಂಟೆಂಟ್.
ಅಷ್ಟೇ. ನಾನೊಬ್ಳೇ
ಯಾಕಂದರೆ ಕಲ್ಚರ್ಸ್ ಎಲ್ಲ ಇದ್ದಿದಾಗ ಇದು
ಮಾಡ್ಲಿಕ್ಕೆ ಟೈಮ್ ಸಿಕ್ಲಿಲ್ಲ ನಮ್ಗೆಲ್ಲ, ಸಾಕಾಗಿತ್ತು. Because ಶ್ರಮದಾನ ಕೆಲಸ ಅದು ಇದು ಅಂತ ಹೇಳಿ ತುಂಬಾ ಕೆಲಸ ಮಾಡಿದ್ದೇವೆ.
cultures ಎಲ್ಲ ವಿಡಿಯೋ ಮಾಡೋಕ್ಕಿದ್ದಿದ್ರೆ ಚೆನ್ನಾಗಾಗ್ತಿತ್ತು.
ಲಾಸ್ಟ್ ಯಾವಾಗಿಂದ ಫೋರ್ತಿಗೆ ಬಂದಿದ್ದೇವೆ, ಅವತ್ತಿಂದ ಮಾಡ್ತಾ ಇದ್ದೇವೆ ನಾವು. ಸೊ ನಾವು ಬ್ಯಾಕ್ ಟು ಕ್ಯಾಂಪ್ ಬಂದಿದ್ದೇವೆ, ಆಲ್ಮೋಸ್ಟ್ ಬಂದಿದ್ದೇವೆ.
ನಾವು
ಎಲ್ಲ ಎದುರುಗಡೆ ಬೋಲ್ ಕಾಲೇಜ್ ಇದೆ. ಇನ್ನು ಹೋಗಿ ಸ್ನಾನ ಮಾಡಿ ಫೋನ್ ಚಾರ್ಜಿಗೆ ಹಾಕ್ಬೇಕು, ಯಾಕಂದ್ರೆ ನನ್ನ ಫೋನಲ್ಲಿ ಚಾರ್ಜ್ ಇಲ್ಲ. ಆಮೇಲೆ ನನ್ನ ಟೀಮ್ ಲೀಡರ್ ಈಗ ಬರ್ತಾರೆ, ಮತ್ತೆ ಪುಣ್ಯಕೋಟಿ ತರ ಇರುವವರು ಮತ್ತೆ ಆ ಅಂತ ಹುಲಿ ತರ ಆಡ್ತಾರೆ, ಬೇಡ.
ಹಾಂ ಆಮೇಲೆ ಇವಾಗ ಎಂತ ಕಲ್ಚರಲ್ ಪ್ರೋಗ್ರಾಮ್ ಏಳು ಗಂಟೆಗೆ ಸ್ಟಾರ್ಟ್, ಅಲ್ಲಿ ಹೋಗ್ತೀವಿ.
ಎಸ್,
ಬಾಯ್.
ಇವತ್ತು ಹೇಳು ಹೇಳು ಹೇಳು.
ಇವತ್ತು ಎಂತ ಲಾಸ್ಟ್ ಡೇ ಅಲ್ಲ, ನಾಳೆ ಇದೆ, ಆದ್ರೆ ಇವತ್ತು ಕಲ್ಚರಲ್ ಪ್ರೋಗ್ರಾಮ್ ಲಾಸ್ಟ್ ಡೇ.
ಲಾಸ್ಟ್ ಡೇ
ಆಮೇಲೆ ಅಷ್ಟೇ ಅಷ್ಟೇ ಎಲ್ಲ ಊಟ ತಿಂದಿದ್ವಿ
ಊಟ ಮಾಡ್ತಿದ್ದೇವೆ, ಎಲ್ಲ ಫುಲ್ ಇಮೋಷನಲ್ ಆಗಿದ್ರು ಕೆಲವರೆಲ್ಲ.
ನಾವೆಲ್ಲ ಅಲ್ಲ, ಸೀನಿಯರ್.
ಏ ಇನ್ನು ಕಂದ ಆಕಾಶ್ ವಿನು ವಿನು ಕೊಡು.
ಹಾಯ್.
ಹಾಯ್, ನಮ್ಮ ಬ್ಯಾಗ್ ಪೂರ ಪ್ಯಾಕ್ ಮಲ್ದ.
ಹಾ, ಬ್ಯಾಗ್ ಪೂರ ಪ್ಯಾಕ್ ಮಾಡಿ ಇವಾಗ ಹೊರಡ್ತೀವಿ. ಇವಾಗಲ್ಲ, ಮಧ್ಯಾಹ್ನ ಹೋಗೋದು.
ಹೊರಡೋದು ತಡ ಇದೆ, ಬಟ್ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿದ್ದೇವೆ.
ಅಲ್ಲಿ ಆಡಿಟೋರಿಯಮ್ಮಿಗೆ ಹೋಗ್ಬೇಕು.
ಸೆವೆನ್ ಡೇಸ್ ಇನ ನಮ್ಮ ಇಲ್ಲಿಯ ಸ್ಟೇ ಕಂಪ್ಲೀಟೆಡ್.
ಮುಗಿಸಿದೀವಿ, ಸಾಧನೆ ಮಾಡಿದೀವಿ.
ಖುಷಿ ಆಗ್ತಾ ಉಂಟು, ತುಂಬಾ ಸಾಧನೆ ಮಾಡಿದ್ದೇವೆ. ಖುಷಿ ಆಗ್ತಿದೆ ಇಲ್ಲಿಂದ ಹೋಗ್ತಿದ್ದೇನೆ ಅಂತ ಹೇಳ್ಕೊಂಡು, ಆದ್ರೆ ಬೇಜಾರು ಆಗ್ತಿದೆ. ಸೀನಿಯರ್ಸ್ ಅವರೊಟ್ಟಿಗೆಲ್ಲ ಗಮ್ಮತ್ ಮಾಡಿದೆ ನಾನು. ತುಂಬಾ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು, ಒಳ್ಳೆ ಅಣ್ಣಂದ್ರು ಸಿಕ್ಕಿದ್ರು, ಒಳ್ಳೆ ತಮ್ಮಂದ್ರು ಸಿಕ್ಕಿದ್ರು ನಂಗೆ. ಇವ್ರುಗಳೊಟ್ಟಿಗೆಲ್ಲ ಜಾಲಿ ಮಾಡಿದೆ ನಾನು.
எனக்கு ಒಳ್ಳೆ ಡಾರ್ಲಿಂಗ್ ಪ್ರಿನ್ಸೆಸ್ ಎಲ್ಲ ಸಿಕ್ಕಿದ್ದು.
ಸಿಕ್ಕಿದ್ರು. ಹಾ ಹಾ ಸರಿ, ನಾವಿನ್ನು ಹೊರಡ್ತೀವಿ.
All are girls, don't mind.
Okay, bye.